ಅವ್ವ ನನ್ನ ಸೊಂಟ ಯಾರು ಬರೆದ ಕತೆಯು ನನಗಾಗಿ ಬಂದ ವ್ಯಥೆಯು, ಮೆಣಸಿನಕಾಯಿಗಾಗಿ ಆ ಕಿವುಡು ಮುದುಕಿ ನನ್ನ ಸೊಂಟ ಮುರಿತು. ಖಾರ ತಿನ್ಬೇಕಂತ ಕದ್ರ ಮೆಣಸಿನ್ಕಾಯಿ ಒದೆ ತಿನ್ನುವಂಗಾತು. ಅವ್ವ ನನ್ನ ಸೊಂಟ ಸೊಂಟ ಮುರಿಯಂಗ ಒದಿತ್ ನೋಡು. ಆ ಮುದುಕಿ ಕಾಲ್ ಸಿದ್ಲಿ ಎಂತ ಬರೇ ಒದಿತಯವ್ವ. ಒಂದಿಟ ಆರಾಮ್ ಕುಂದ್ರುನ್ ತಡಿ ಇಲ್ಲೇ ಅಂತ ಕಡಿಮಕತಿ ಎಂತ ಬರೇ ಒದತ್ ಮುದುಕಿ. ಇಲ್ಲೇ ಕುಂದ್ರುನ್ ತಡಿ ಅಂದಿಟ. ಹಾ ಅತ್ತಿಯಾರ ಎಲ್ಲಿ ಹೋಗಿದ್ರಿ? ನಾ ಎಟ್ಟೊತ್ತಾತ್ರಿ ನಿಮ್ ದಾರಿ ನೋಡಾಕತ್ತಿ, ಎಲ್ಲೆಲ್ಲಿ ಬರವಲ್ರಲ್ರಿ, ಎಲ್ಲಿ ಹೋಗಿದ್ರಿ ಅತ್ತಿಯಾರ? ಆ ಇಲ್ಲೇ ಹೋಗಿದ್ನಾಳೆ, ಇಲ್ಲೇ ಇಲ್ಲೇ ಇವ್ರ ಮನೆಗೆ ಹೋಗಿದ್ನಿ. ಅತ್ತಿಯಾರ ಮಕ್ಕ ಹಂಗ್ಯಾಕ್ ಮಾಡಿರಿ? ಯಾಕ್ರಿ ಅತ್ತಿಯಾರ, ಏನಾತ ಏನಾತ್ರಿ ಅತ್ತಿಯಾರ? ಆ ಏನಿಲ್ಲ, ಒಂದಿಟ ಸೊಂಟ ನೋವಾಗೈತಿ, ಏನಿಲ್ಲ ಅಳ. ಏನ ಸೊಂಟ ನೋವಾಗೈತ್ರಿ? ಯಾಕ್ರಿ ಅತ್ತಿಯಾರ ಏನಾತ? ಈಕ ಬೇಕೆ ಎಟ್ಟ ಪ್ರಶ್ನೆ ಕೇಳ್ತಾಳೇಕಿ, ನನ್ನ ಸೊಂಟ ನೋವಾಗೈತಂತ ನಾ ಕುಂತನಿಲ್ಲ, ಈಕ ಬೇಕೆ ಯಾಕ ಏನಾತು ತಲೆ ತಿನ್ಕೊಂತ ನಿಂತ್ ನೋಡ್. ನಾ ಏನಾರ ಕಿವುಡು ಮುದುಕಿ ಕಡೆ ಒದಸ್ಕೊಂಡು ಬಂದನಂತ ಹೇಳಿರ ಈಕಿ ಮುಂದೆ ನನ್ನ ಮಾನ ಮರ್ಯಾದೆ ಎಲ್ಲ ಹರಾಜಕತ್ತಿ. ಬೇಡ ಬೇಡ ಹೇಳೋದ್ ಬೇಡ, ಹಂಗ ಬಿದ್ದೇನಂತ ಹೇಳ್ತಾನಿ. ಅತ್ತಿಯಾರ ನಿಮ್ನ ಕೇಳಕತ್ತೇನ್ರಿ ನಾನು, ಯಾಕೆ ಸುಮ್ಮನೆ ಕುಂತ್ರಲ್ರಿ? ಏನಾತ್ರಿ ಅತ್ತಿಯಾರ ಸೊಂಟ ನೋವು ಆಗುವಂತದ? ಆ ಏನಿಲ್ಲ, ಅಲ್ಲೇ ಕೌಲಿ ದಾಟಾತಿದ್ನ್ಯಾ, ಕಾಲ್ ತಪ್ಪಿ ಬಿದ್ಬಿಟ್ನ್ಯಾ, ಅದು ನೋವು ಆಗ್ಬಿಡ್ತು ಸೊಂಟ. ಒಂದೀಟ ಚುರ ಚುರು ನೋವಾಗೈತಿ, ಒಂದ್ ಸ್ವಲ್ಪ ಕುಂತೆ ಅಂದ್ರ ಆರಾಮಾಕತಿ, ಏನಿಲ್ಲ ಅಳ. ಹೌದನ್ರಿ ಅತ್ತಿಯಾರ, ಅದ್ ಹೆಂಗ್ ಬಿದ್ದಿರಿ ಅತ್ತಿಯಾರ? ಆ ಹೆಂಗ್ ಬಿದ್ನಂತೇಳಿ ಇನ್ನೊಮ್ಮೆ ಬಿದ್ದು ತೋರಿಸ್ಲೇನ? ಹಂಗಲ್ರಿ ಅತ್ಯಾರ, ಹಂಗ ಕೇಳಿನ್ರಿ, ಅದ್ ಹೆಂಗ ಕೌಲಿ ದಾಟಾಕ್ ಹೋಗಿದ್ರಿ, ಅದ್ ಹೆಂಗ್ ಬಿದ್ರಿ ಅಂತೇಳಿ. ಬಾಳ್ ನೋವಾಗೈತನ್ರಿ ಅತ್ಯಾರ? ಆ ಹ್ಞೂ ನೋವು ಆಗೈತೆ ಒಂದಿಟ, ನೋವು ಆಕತತಿ, ಬಾರಲ್ಲೇ ಬಿದ್ನಲ್ಲ ಅದಕ್ಕೆ ನೋವು ಆಕತತಿ. ಅತ್ತಿಯಾರ ದವಾಖಾನಿಗೆ ಹೋಗ್ಬರುನ್ರಿ? ಏ ಬ್ಯಾಡ ಬೇಡ, ಯಾವ ದವಾಖಾನಿನೂ ಬೇಡ, ಏನು ಬೇಡ, ಒಂದ್ ಸ್ವಲ್ಪ ಕುಂತು ಆರಾಮ ಮಾಡಿನಂದ್ರ ಹೊಕ್ಕತಿ, ಬ್ಯಾಡ ಬೇಡ. ಅಯ್ಯೋ ಅತ್ಯಾರ ಹಂಗಲ್ರಿ, ಕಡಿಮೆ ಆಗ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಿ ನೀವು? ಹಾ ಒಳಗ ಮೂಳಿಗೀಳ್ ಮುರಿದಿತ್ತಂದ್ರ ಏನ್ ಮಾಡುದ್ರಿ ಅತ್ಯಾರ? ನಿಮಗ ನಾಳೆ ಹೇಳಾಕ ಬರ್ಲಿಲ್ಲ ಅಂದ್ರೆ ಏನ್ ಮಾಡುದ್ರಿ ಅತ್ಯಾರ? ಎದ್ ನಡ್ಯಾಕ ಬರ್ಲಿಲ್ಲ ಅಂದ್ರೆ ಏನ್ ಮಾಡುದ್ರಿ ಅತ್ಯಾರ? ಎದ್ ಕುಂದ್ರಾಕ ಬರ್ಲಿಲ್ಲ ಅಂದ್ರೆ ಏನ್ ಮಾಡುದ್ರಿ ಅತ್ಯಾರ? ಏ ನನಗೆ ನಾಟ ಪೆಟ್ಟಾಗಿಲ್ಲ ಅಳು, ಎದ್ ಕುಂದ್ರಾಕ್ ಬರ್ಲಟ್ಟು ಎದ್ ನಡ್ಯಾಕ್ ಬರ್ಲಟ್ಟು ಅಟ್ಟೇನ್ ಪೆಟ್ಟಾಗಿಲ್ಲ ನನಗ, ಏನಾಗಿಲ್ಲ, ಒಂದೀಟ್ ನೋವಾಗೈತಷ್ಟ, ಒಂದ್ ಸ್ವಲ್ಪ ಆರಾಮ ಮಾಡಿನಂದ್ರ ಹೊಕ್ಕತಿ. ನೀ ಏನ್ ಎದಿನ ಓಡಿಸ್ತಿಲ್ಲ ನಂದ? ಹಂಗಲ್ರಿ ಅತ್ಯಾರ, ನಾ ಹೇಳಿನ್ರಿ ಹಂಗ ಪಾಸಿಬಿಲಿಟೀಸ್ ರೀ. ಹಾ ಅದಕ್ಕೆ ದವಾಖಾನೆಗೆ ಹೋಗು ನನ್ರಿ. ಮತ್ ನೀವು ಬ್ಯಾಡ ಅನ್ನಕತ್ತೀರಿ, ಇರ್ಲಿ ಬಿಡ್ರಿ ಅತ್ಯಾರ, ಒಂದ್ ಸ್ವಲ್ಪ ರೆಸ್ಟ್ ಮಾಡ್ರಿ, ಕಡಿಮೆ ಆಕತ್ರಿ ಅತ್ಯಾರ. ಅತ್ಯಾರ ಈಗ ಊಟ ನನಗರ ಹೊಟ್ಟೆ ಹಸ್ತಿತ್ರಿ, ನೀವು ಬರೋ ಮಟ ಅಂತೇಳಿ ಕುಂತಿದ್ನಿರಿ ನಾನು. ನೀವು ಮೆಣಸಿನ್ಕಾಯಿ ತಂದು ಖಾರ ಅರ್ದಿಟ್ಟಿದ್ರಲ್ರಿ, ಕೆಂಪು ಖಾರ, ಅದನ್ನ ಹಚ್ಕೊಂಡು ಬಿಸಿ ರೊಟ್ಟಿ ತಿನ್ಬೇಕಂತೇಳಿ ಕುಂತಿದ್ನಿರಿ ಅತ್ಯಾರ. ನೀವು ನೋಡಿರ ಸೊಂಟ ಮುರ್ಕೊಂಬಂದಿರಿ, ಈಗ ಹೆಂಗ್ರಿ ಅತ್ಯಾರ? ಅಯ್ಯ ಈಗ ಹೆಂಗಂದ್ರ ನನಗೆ ಊಟ ಮಾಡ್ಬೇಡ ಅಂದೇನ? ಉಂತನ್ ಹೋಗ ಹಚ್ಕೊಂಬರೋ ಊಟಕ್ಕ, ಉಂತನ್ ಹೋಗಿ ಇಲ್ಲೇ ಕುಂತ ಉಂತನ್ ನಾನು. ಅಯ್ಯೋ ಹಂಗಲ್ರಿ ಅತ್ಯಾರ, ನಾ ಹೇಳು ಕೇಳ್ರಿ ಒಂದಿಟ. ಅತ್ಯಾರ ನೀವು ಹಂತಿಂತ ತಿನ್ನಕ್ ಹೋಗ್ಬಾರ್ದ್ರಿ, ಈಗ ಬಿಸೇದು ಮೆತ್ತಂದಷ್ಟ ತಿನ್ಬೇಕ್ರಿ ನೀವು. ಹಾ ಖಾರ ಪಾರ ಹಸಿ ಖಾರ ಅಂತಾವದು ತಿಂದ್ರಿ ಅತ್ಯಾರ ಮುಗ್ದ ಹೋತ್ರಿ. ಮೊದ್ಲ ನೋಡಿರ ಸೊಂಟ ಬ್ಯಾರೆ ನೋವಾಗೈತಿ, ನಾಳೆ ಮುಂಜಾನೆಗ ಅಗದಿ ನೋವಾತಂದ್ರಿ ಅತ್ಯಾರ. ಹಾ ಏನಾರ ಹೊಟ್ಟೆ ಗಿಟ್ ಕಡಿಯಾಕತ್ತಂದ್ರಿ ಅತ್ಯಾರ, ಮತ್ತೆ ಸೈಡ್ ಎಫೆಕ್ಟ್ ಆತಂದ್ರಿ ಅತ್ಯಾರ. ಹಾ ಅತ್ಯಾರ ಅದಕ್ರಿ ಖಾರ ಗೀರ ಏನು ತಿನ್ನಕ್ ಹೋಗ್ಬಾರ್ದ್ರಿ ಅತ್ಯಾರ. ಈಗ ಸೈಡ್ ಎಫೆಕ್ಟ್ ಆಗಿ ನಾಳೆ ಹೇಳಾಕ ಬರ್ಲಿಲ್ಲ ಅಂದ್ರೆ, ನಾಳೆ ನಡ್ಯಾಕ ಬರ್ಲಿಲ್ಲ ಅಂದ್ರೆ, ನಾಳೆ ಎದ್ದು ಕುಂದ್ರಾಕ ಬರ್ಲಿಲ್ಲ ಅಂದ್ರೆ ಏನ್ ಮಾಡುದ್ರಿ ಅತ್ಯಾರ? ಅದಕ್ಕೆ ಬ್ಯಾಡ್ರಿ. ತೆಳ್ಳಂತ ಬಿಸಿ ಅದು ಸಜ್ಜಕ, ಅನ್ನ, ಬಿಸಿ ಅನ್ನ, ಹಾಲು ಇಂಥದಷ್ಟ ತಿನ್ಬೇಕ್ರಿ ಅತ್ಯಾರ ನೀವು. ಅಂಥದ್ದು ಮಾಡ್ಕೊಡ್ತೇನ್ರಿ ಅತ್ಯಾರ ನಿಮಗ, ನೀವು ಅದನ್ನ ತಿನ್ರಿ ಅತ್ಯಾರ.
ಅತ್ಯಾರ ಒಂದ್ ಕೆಲಸ ಮಾಡ್ತೇನ್ರಿ, ಈಗ ನನಗೆ ಭಾಳ ಹೊಟ್ಟೆ ತಡ್ಕೊಳಕ್ ಆಗವಲ್ರಿ. ಅದಕ್ಕೆ ನಾನು ರೊಟ್ಟಿ ತಿಂದು ನಿಮಗೆ ಆಮೇಲೆ ಸಜ್ಕ ಮಾಡ್ತೇನ್ರಿ ಅತ್ಯಾರ, ನೀವು ಕುಡಿ ಅಂತ್ರೆ. ಅಷ್ಟೊತ್ತನ ಇಲ್ಲೇ ರೆಸ್ಟ್ ಮಾಡ್ರಿ ಅತ್ಯಾರ ನೀವು. ಆಹಾ, ಬಿಸಿ ರೊಟ್ಟಿ, ಕೆಂಪು ಖಾರ, ಮೊಸರು, ಶೇಂಗಾದ ಹಿಂಡಿ, ಉಳ್ಳಾಗಡ್ಡಿ, ಆಹಾ ಮಸ್ತಾಗೈತಿ. ಮೊದ್ಲ ರೊಟ್ಟಿ ತಿನ್ನೋಣ, ಆಮೇಲೆ ನಮ್ಮ ಅತ್ಯಾರಿಗೆ ಸಜ್ಕ ಮಾಡ್ಕೊಡೋಣ. ಆಹಾ, ಬಿಸಿ ರೊಟ್ಟಿ, ಕೆಂಪು ಖಾರ, ಬಾರಿ ಬಾರಿ ಕಾಂಬಿನೇಷನ್ ನೋಡ. ಅಯ್ಯೋ ಅತ್ಯಾರ, ನೀವು ಮಿಸ್ ಮಾಡ್ಕೊಂಡ್ರ ನೋಡ್ರಿ. ಖಾರ ಅಂತೂ ರೀ ಮಸ್ತ್ ಆಗೈತೆ ನೋಡ್ರಿ ಅತ್ಯಾರ. ನೀವು ಮುಂಜಾನೆ ಮೆಣಸಿನ್ಕಾಯಿ ತಂದು ಖಾರ ಮಾಡಿ ಇಟ್ಟಿರಲ್ರಿ, ಆಹಾ ಮಸ್ತ್ ಮಸ್ತ್ ಆಗೈತೆ ನೋಡ್ರಿ ಅತ್ಯಾರ. ಕೆಂಪ ಖಾರ ಭಾರಿ ಆಗೈತ್ರಿ ಅತ್ಯಾರ. ಏ ನನಗೂ ಇದನ್ನ ಹಚ್ಕೊಂಬರೋಗ, ನಾನು ಇದನ್ನ ಊಟ ಮಾಡ್ತೇನಿ. ನಾ ಯಾಕೆ ಸಜ್ಕ ಅದು ಕುಡಿಲಿ, ನನಗೇನ್ ಅಟ್ಟ ಪೆಟ್ಟಾಗಿಲ್ಲ. ಹೋಗೋಗ್ ರೊಟ್ಟಿ ಹಚ್ಕೊಂಬರೋ, ನನಗೂ ನಾನು ಇದನ್ನ ತಿಂತೇನಿ. ಅಯ್ಯೋ ಅತ್ಯಾರ ಬ್ಯಾಡ್ರಿ, ನಿಮ್ಗೆ ಗೊತ್ತಾಗುದಿಲ್ರಿ. ಹೆಲ್ತ್ is wealth ರೀ ಅತ್ಯಾರ, ಹೆಲ್ತ್ ಇಂಪಾರ್ಟೆಂಟ್ ರೀ. ಈ ಹಸೆ ಖಾರ ತಿಂದು ಸೈಡ್ ಎಫೆಕ್ಟ್ ಆಗಿ ನಿಮ್ ಸೊಂಟಕ್ ಮತ್ತಟ್ಟು ನೋವು ಆತಂದ್ರೆ ಅತ್ಯಾರ, ನಾಳೆ ಹೇಳಾಕ್ ಬರ್ಲಿಲ್ಲ ಅಂದ್ರೆ, ನಾಳೆ ಕುಂದ್ರಾಕ್ ಬರ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಿ ಅತ್ಯಾರ? ಬ್ಯಾಡ ಬ್ಯಾಡ್ರಿ ಅತ್ಯಾರ, ನಾನು ನಿಮಗೆ ಆಮೇಲೆ ಸಜ್ಕ ಮಾಡ್ಕೊಡ್ತಾನೆ, ಅದನ್ನ ಕುಡಿ ಅಂತ್ರೆ. ಒಂದಿಟ ಸುಮ್ಮನೆ ಕುಂದ್ರಿ ಅತ್ಯಾರ. ಆಹಾ, ರೊಟ್ಟಿನ ಖಾರನ ಮೊಸರನ್ನ ಉಳ್ಳಾಗಡ್ಡಿನ ತಿನ್ನಾಕ ಪುಣ್ಯ ಮಾಡಿರ್ಬೇಕು, ಮಸ್ತ್ ಊಟ ಆಗತತಿ. ಹಾ, ಇನ್ನೊಂದು ರೊಟ್ಟಿ ತಿಂತಾನ ನೋಡ. ಆಹಾ, ನೋಡಿರ್ ಬಾಯಾಗ ನೀರ್ ಬರಾಕತ್ತವು. ಈ ಕೆರ ನನಗೆ ತಿನ್ನಾಕ್ ಬಿಡುವಳು ಅಲ್ಲ. ಈ ಮೆಣಸಿನ್ಕಾಯಿ ಸಂಬಂಧ ನಾನು ಹೊಡ್ಸ್ಕೊಂಡು ಬಂದು ನಡ ಮುರ್ಕೊಂಡು ಕುಂತನಿಲ್ಲಿ. ಈಕಿ ನನ್ನ ಮುಂದನ ಹಂಗ ನಾಲ್ಗಿ ಚಪ್ಪರ್ಸ್ಕೊಂಡು ಚಪ್ಪರ್ಸ್ಕೊಂಡು ತಿನ್ನಾಕತ್ತಾಳ. ಹೊಟ್ಟೆ ಖಾರ ಕಲಿತಂಗ ಆಗಾಕತ್ತ ನನಗಿಲ್ಲಿ. ಈಕಿ ನೋಡಿರ ರೊಟ್ಟಿ ಹಂಗ ಆಹಾ ಆಹಾ ಅನ್ಕೊಂತ ತಿನ್ನಾಕತ್ತಾಳ. ಆ ತಾಟ ನೋಡಿರನ ಬಾಯಾಗ ನೀರ್ ಬರಾಕತ್ತಾವ ನನಗ. ಈ ಬಿಡಾಡಿ ನೋಡ್ರಿ ನನಗೆ ತಿನ್ನಾಕ್ ಬಿಡುವಳು. ಮತ್ತ ಮ್ಯಾಲ ನಾಳೆ ಹೇಳಾಕ್ ಬರಲಿಲ್ಲ ಅಂದ್ರೆ, ನಾಳೆ ಕುಂದ್ರಾಕ್ ಬರಲಿಲ್ಲ ಅಂತ ಎದುರ್ಸಾಕತ್ತಾಳ. ಆ ನನಗರ ಎಷ್ಟು ಸಂಕಟ ಆಗಾಕತ್ತಂದ್ರ ಈಗ. ಯಾರಿಗುಂಟು ಯಾರಿಗಿಲ್ಲ ಅನ್ನುವಂಗ ಕೈಗೆ ಬಂದಿತ್ತು ಬಾಯಿಗೆ ಬರ್ಲಿಲ್ಲ. ಆ ಮೆಣಸಿನ್ಕಾಯಿ ಕದ್ಕೊಂಡ್ ಬಂದು ಒಂದು ತೊಳೆದು ಚಂದಾಗಿ ಅರಿದು ಅದನ್ನ ಖಾರ ಮಾಡಿಟ್ಟಿದ್ದೆ. ಇನ್ನೇನ್ ತಿನ್ಬೇಕು ಅನ್ನೋಗುಟ್ಲೆ ಆ ಹಾಳಾದ ಮುದುಕಿ ನನ್ನ ಸೊಂಟ ಮುರಿತ. ಹಾಳಾದಕ್ಕೆ ನಾನು ಖಾರ ಮಾಡಿದ ಗುಟ್ಲೆ ಆಗ ತಿಂದು ಹೋಗ್ಬೇಕಿಲ್ಲ. ಜಗಳ ನೋಡಕ್ ಹೋದ್ಮೇಲೆ ನಾಗಿ ಕುಡ್ ಜಗಳ ತೆಗ್ದಿರ್ತಾಳಕ್ ಮುದುಕಿ, ಒಂದಿಟ್ಟು ಮಜಾ ತಗೊಳ್ಳೋಣಂತ ನೋಡಕ್ ಹೋಗಿ ನಾನು ಒದಿಸ್ಕೊಂಡು ಆ ಮುದುಕಿ ಕಡೆ ಸೊಂಟ ಮುರ್ಕೊಂಡು ಬನ್ನಿ. ಈಗ ನೋಡು ಕೈಗೆ ಬಂದಿತ್ತು ಬಾಯಿಗೆ ಬರ್ಲಿಲ್ಲ. ಈ ಬಿಡಾಡಿ ತಿನ್ನಕತ್ತಾಳ ನನ್ನ ಮುಂದೆ ಕುಂತ್ಕೊಂಡು ಆಸೆ ತೋರಿಸ್ಕೊಂತ. ನಾನು ನೋಡ್ರಿ ಸಜ್ಕಾ ಕುಡಿಬೇಕಂತ. ಆಹಾ, ಸ್ವರ್ಗ ಸ್ವರ್ಗ ರೊಟ್ಟಿ ತಿಂತಿದ್ರನ ಕೆಂಪು ಖಾರ ಹಚ್ಕೊಂಡು ಸ್ವರ್ಗ ನೋಡ. ಆಹಾ, ಅಂತಿಂತ ಹೆಣ್ಣು ನಾನಲ್ಲ, ನನ್ನಂತ ಹೆಣ್ಣು ಯಾರಿಲ್ಲ. ನಾ ಬರುವ ದಾರಿ ಗೌರವ ತೋರಿ ಅತ್ತ ಇತ್ತ ನಿಲ್ಲುವರೆಲ್ಲ. ಅಂತಿಂತ ಹೆಣ್ಣು ನಾನಲ್ಲ, ನನ್ನಂತ ಹೆಣ್ಣು ಯಾರೆಲ್ಲ.
ಹ್ಮ್ ಹೌದಾ? ಅಂತಿಂತ ಕಲ್ಲು ನೀನು ನೀನು ಸೋಗ್ಲಾಡಿ, ನೀನು ಸೋಗ್ಲಾಡಿ.
ಅತ್ತಿಯರ ನೀವ್ ಯಾವಾಗ ಬಂದ್ರಿ?
ಆ ಅಡ್ಗಿ ಮಾಡಂದ್ರ ಕುಣಿಯಾಕತ್ತಿಲ್ಲ ಅಡ್ಗಿ ಮನ್ಯಾಗ. ಹಾ ಅವಾಗ ಬನ್ನಿ. ಏನ್ ಏನ್ ಮಾಡಕತ್ತಿ ನೀನು? ಹಾ ಅಡ್ಗಿ ಮಾಡಿ ಬಾ ಬಡ ಬಡ, ಹೊರಗ ಹೊರೆ ಐತಿ, ಬ್ಯಾರೆ ಮಾಡ್ಬೇಕಂದ್ರ ಇಲ್ಲಿ ಕುಣಿಯಾಕತ್ತಿ. ಹಾಡಾಡೋದೇನಿಕಿ ಕುಣಿದೇನಿಕಿ?
ಅತ್ತಿಯರ ಅಡ್ಗೆ ಮಾಡಾಕತ್ತೀನ್ರಿ, ಅದೇ ತನ್ನ ಪಾಡಿಗೆ ತಾನ ಕುದಿಯಾಕತ್ತೈತ್ರಿ, ಹಂಗ ನಾ ಹಾಡ್ ಹಾಡ್ಕೊಂತ ಕುಣಿಯಾಕತ್ತಿದ್ನಿ ರೀ.
ಹ್ಮ್ ತನ್ ಪಾಡಿಗೆ ತಾ ಕುದಿತದ, ನೀ ಕುಣ್ಕೋ ಅಂತ ನಿಂತ್ ಬಿಡು. ನಾವು ಹೊರಗ್ನ್ಯಾರ ಹೊಟ್ಟೆ ಹಸದ ಸಾಯ್ತೇವಿ. ಎಷ್ಟೊತ್ತಾತ್ ನೀ ಅಡ್ಗಿ ಮನ್ಯಾಗ ಹೊಕ್ಕೊಂಡ ಇನ್ನ ಅಡಿಗೆ ಆಗವಲ್ ನಿಂದ. ನೀ ಕುಣ್ಕೊಂತ ಹಾಡಾಡ್ಕೊಂತ ನಿಂತ್ರ ಅಕ್ಕತದ ಚನ್ನ ಮಟ ಅಡಿಗೆ ಆಕತಿ. ಬ್ಯಾರೆ ಹೊರೆ ಯಾರ್ ಮಾಡ್ಬೇಕ? ನಾ ಮಾಡ್ಬೇಕನ?
ಏನ್ ಇವ್ರ ಮಾಡ್ತಾರನ ಎಲ್ಲ ಉಳಿದಿದ್ದು ಹರಿ ಅನ್ನಾರಂಗ ಬ್ಯಾರೆ ಹೊರೆ ನಾ ಮಾಡ್ಬೇಕು ಅಂತ ಕೇಳ್ತಾರ. ಎಲ್ಲ ನಾನ ಮಾಡೋದಿಲ್ಲ, ಚಂದ ಮಟ್ಟ ಆದ್ರೇನು ಬೆಳತನಕ ಆದ್ರೇನಂದು ಎಲ್ಲ ಹರಿ ನಾನ ಮಾಡ್ತೇನೆ, ಮತ್ತೆ ತಾವು ಮಾಡ್ತಾರ ನನ್ನಾರಂಗ ಒದ್ರಾಡ್ತಾರ. ಹ್ಮ್ ಹೊರಗ್ನಾರ ನಾಲ್ಕು ಮಂದಿ ಮನಿ ಮುಂದೆ ಹಾದಾಡಾರು, ಇವ್ರ ಬಾಯ್ ಕೇಳಿ ಇವ್ವ ಎಲ್ಲ ಹರೆ ಅತ್ತಿನ ಮಾಡ್ತಾಳೆ, ಇವ ಪಾರ್ವನ ಮಾಡ್ತಾಳು, ಆಕೆ ಸಸಿ ಏನು ಮಾಡೋದಿಲ್ಲ, ಸಸಿಗೇನು ಬರೋದಿಲ್ಲ ಅನ್ಬೇಕಲ್ಲ, ಅದಕ್ಕದು ಒಟ್ಟು ಒದ್ರಾಡ್ಬೇಕವ್ರ. ಏನಾರ ತಗೊಂಡು ಒದ್ರಾಡ್ಬೇಕಂದ್ರ ಒದ್ರಾಡ್ಬೇಕವ್ರ, ಬಾಯ್ ಮಾಡ್ಲಿಲ್ಲ ಅಂದ್ರೆ ಅವ್ರಿಗೆ ದಿನಾನ ಮುಗಿದಿಲ್ಲ. ಅದ್ರಾಗೂ ನನ್ನ ಬೇಯ್ಲಿಲ್ಲ ಅಂದ್ರೆ ಅವರಿಗೆ ಊಟ ಕರಗುದಿಲ್ಲ, ಅದು ಹೊಟ್ಟೆಯಾಗಿಂದ ಉಂಡಿದ್ದ. ಹಾ ಬೇಯಬೇಕಾವ್ರ.
ಏನ ಅನ್ನಕತ್ತೆಲ್ಲ ಸೋಗ್ಲಾಡಿ, ಏನದ್ ಗುನುಗುನು ಗುಣಗುಣೇಶ್ವರಿ ಹಂಗ ಗುನು ಗುನುಗುನು ಅಂತಾಳ ನೋಡಲ್ಲಿ.
ಏನಿಲ್ರಿ ಅತ್ಯಾರ, ಏನು ಇಲ್ರಿ, ಲಘು ಲಘು ಅಡ್ಗೆ ಮಾಡಿ ಬರ್ತೇನ್ರಿ ಅತ್ಯಾರ, ನಡೀರಿ ಅತ್ಯಾರ.
ಹೇ ನೋಡೇನಲ್ಲ ನೀ ಲಗು ಲಗು ಅಡ್ಗಿ ಮಾಡುದ ಏನ್ ಮಾಡ್ತೀಯ ಏನ, ಅದನ್ನ ಒದಿ ಮ್ಯಾಲ ಕುದಿಯಾಕಿಟ್ಟ ಕುಣ್ಕೋಂತ ನಿಂತ್ ಬಿಡಿಲಿ. ಅದೆಷ್ಟರ ಹಾಡ್ ಬರ್ತಿದ್ದ ನಿನಗ, ಬರೇ ಯಾವಾಗ ಬಾಯಿ ತೆಗಿತೇನ್ ಬರೇ ಹಾಡ ಹಾಡ್ತಾಳ ನೋಡು. ಹಾಡುದು ಕುಣಿದು ಅಂದ್ರೆ ನಿನ್ನ ಮೀರ್ಸಾರ ಇಲ್ಲ ಬಿಡಿ ಯಾರು. ಅದ ಹಾರೆ ಮಾಡಂದ್ರ ಹ್ಮ್ ಕೇಳಬೇಡ, ಒಂದ್ ಹಾರೆ ಮಾಡಂಗಿಲ್ಲ ನೆಟ್ಟಗ. ಈಗ ಲಘು ಲಘು ಅಡಿಗೆ ಮಾಡಿ ಹೊರಗ್ ಬರ್ಲಿಲ್ಲ ಅಂದ್ರೆ ಐತ್ ನಿನಗ, ಇಲ್ಲೇ ಬಂದ ಕುಂದಿರ್ತಾನೆ ನಾನು.
ಹ್ಮ್ ಆತ್ರಿ ಅತ್ಯಾರ, ಬಂದ ಬಿಡ್ತೇನ್ರಿ, ಹತ್ತು ನಿಮಿಷದಾಗ ಹೊರಗಿದ್ದ ಬಿಡ್ತಾನೆ ನೋಡ್ರಿ ಈಗ.
ನೋಡ್ತಾನೆ ನೋಡ್ತಾನೆ, ಹತ್ತು ನಿಮಿಷ ಆಕತೆ ಏನ್ ಹತ್ತು ತಾಸು ಆಕತೆ ಕುಂತಿರ್ತಾನಲ್ಲ ಪಡ್ಸಲ್ಯಾಗ, ಬರ್ಲಿಲ್ಲ ಅಂದ್ರೆ ಐತ್ ನಿನಗ.
ಏನ್ ಎಲ್ಲ ಹೊರೆ ಇವ್ರ ಮಾಡ್ತಾರ ನನ್ನರಂಗ ಬಂದ್ ಬೇದ್ ಹೋದ್ರು ನೋಡ್ ನನಗ. ನಾನ ಮಾಡ್ಬೇಕೆಲ್ಲ ಹೊರೆನು, ಮತ್ತೆ ಇವ್ರ ಕಡೆ ಬೇಸ್ಕೊಳ್ಳೋದೊಂದು ಎಕ್ಸ್ಟ್ರಾ ನನಗ. ಅಲ್ಲ ನಮ್ಮ ಅತ್ತಿ ಇಲ್ಲ ಅಡಿಗೆ ಮನೆಗೆ ಎಲ್ಲಾರ ಸಿ ಸಿ ಕ್ಯಾಮ್ರಾ ಅದು ಇಟ್ಟಾರನ ಏನು, ಒಂದೀಟ್ ಹಾಡಾಡೋಂಗಿಲ್ಲ, ಡ್ಯಾನ್ಸ್ ಮಾಡೋಂಗಿಲ್ಲ, ನಾನು ಬಂದ ಬಿಡ್ತಾರ. ಅದ್ ಹೆಂಗ್ ನೋಡ್ತಾರೋ ಏನು, ನಾ ಹಾಡಾಡೋದು ಹೆಂಗ್ ಗೊತ್ತಾಕತ್ತನ ಅವ್ರಿಗೆ? ಸಿ ಸಿ ಕ್ಯಾಮ್ರಾ ಅವ್ರಿಗೆ ಗೊತ್ತಾಗ್ಬೇಕು. ನೆಟ್ಟಾಗ ಒಂದು ಫೋನ್ ಬಂದಿದೆ, ಎತ್ತಾಕ್ ಬರೋದಿಲ್ಲ. ಮೋಸ್ಟ್ಲಿ ಅವರು ಅವ್ರ ಕಿವಿ ಕಣ್ಣು ಇಲ್ಲೇ ಅಂಟಿಸಿರ್ಬೇಕು ಎಲ್ಲರ ಗಾಡಿಗೆ, ಅದಕ್ಕೆ ಗೊತ್ತಾಕತ್ತ ಅವ್ರಿಗೆ. ನನ್ನ ಜೀವನ ಹೆಂಗ ಆಗ್ಬಿಟ್ಟತ್ತಂದ್ರ ಹೇಳ್ತೇನೆ ನೋಡ್ರೆ. ಮಾಡು ಮಾಡು ಅಡಿಗೆ ಮಾಡು, ನೀಡು ನೀಡು ಊಟಕ್ ನೀಡು, ಮಾಡು ಮಾಡು ಕೆಲಸ ಮಾಡು, ಬೈಸ್ಕೋ ಬೈಸ್ಕೋ ನಮ್ಮತ್ತಿ ಕಡೆ ಬೈಸ್ಕೋ.
ಏ ಸೋಗ್ಲಾಡಿ ಮತ್ತೆ ಹಾಡಾಡಕತ್ತಿ, ಬನ್ನಿ ತಡಿ ನಿನಗ.
ಇಲ್ರಿ ಅತ್ಯಾರ, ಅಡ್ಗೆ ಮಾಡಕತ್ತನಿ, ಬನ್ನಿ ಎರಡ ನಿಮಿಷ.